ರಾಮ ಮಂದಿರ ಉದ್ಘಾಟನೆ ರಾಜಕೀಯದ ಸ್ಟಂಟು, ಅಪೂರ್ಣ ದೇವಸ್ಥಾನವನ್ನ ಉದ್ಘಾಟಿಸ್ತಾ ಇದ್ದಾರೆ, ಆದ್ರಿಂದ ನಾವು ಹೋಗ್ತಾ ಇಲ್ಲ. ನಾವು ರಾಮನನ್ನ ವಿರೋಧಿಸುವುದಿಲ್ಲ, ಹಿಂದೂ ಧರ್ಮವನ್ನು ವಿರೋಧಿಸುವುದಿಲ್ಲ, ಅದರಲ್ಲಿ ಪುನರ್ ಪ್ರತಿಷ್ಠಾಪನೆ ನಾವು ಬರುವುದಿಲ್ಲ. ಇನ್ನು ಮುಸ್ಲಿಮರ ನಿರ್ಣಾಯಕ ಸಾಂಪ್ರದಾಯಿಕ ಓಟಿನಿಂದ ಗದ್ದುಗೆಯನ್ನ, ಅಧಿಕಾರವನ್ನ, ಮೋದಿಯನ್ನ ಕೆಳಗಿಳಿಸ್ತೇವೆ ಅನ್ನುವ ಹುಂಕಾರವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಡಿಯಾ ಕೂಟ ಇವತ್ತು ಕಾಂಗ್ರೆಸ್ಸಿಗೆ ಕೊನೆಯ ಅಂತಿಮ ಅಸ್ತ್ರ ಮತ್ತು ನೆಲೆ. ಸ್ವತಂತ್ರವಾಗಿ ಅದು ಈ ದೇಶದ ಯಾವ ಚುನಾವಣೆಯನ್ನೂ ಎದುರಿಸುವ ಶಕ್ತಿಯಲ್ಲಿ ಇಲ್ಲ. ಕಾಂಗ್ರೆಸ್ಸಿನಲ್ಲಿ ರಾಹುಲ್ ಗಾಂಧಿ ಪ್ರಧಾನಿ ಬಿಡಿ, ನಾಯಕತ್ವಕ್ಕೂ ಯೋಗ್ಯರಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ವಿವರಿಸಿದ್ದೇನೆ ರಾಮ ಮಂದಿರದ ಉದ್ಘಾಟನೆಗೆ. ಒಂದು ರೀತಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಅಂತ ಉದ್ಗರಿಸುವುದೇ ತಪ್ಪು. ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆ ಅದು. ಐನೂರು ವರ್ಷಗಳ ಹಿಂದೆ ರಾಮ ಮಂದಿರ ಇತ್ತು. ಐನೂರು ವರ್ಷದ ಹಿಂದೆ ಔರಂಗಜೇಬನ ಒಂದು ದುಷ್ಟತನದಿಂದ ಅದು ನೆಲಸಮಾಯಿತು. ಈಗ ಮತ್ತೆ ಅದು ಪುನರ್ ಪ್ರತಿಷ್ಠಾಪನೆಗೊಳ್ತಾ ಇದೆ. ಉದ್ಘಾಟನೆ ಅಲ್ಲ, ಉದ್ಘಾಟನೆ ಎಂದೂ ಆಗಿದೆ ಅದು. ಆದರೆ ಮಧ್ಯದಲ್ಲಿ ರಾಮ ಮಂದಿರದವನ್ನು ಕೆಡವಿ ಬಾಬ್ರಿ ಮಸೀದಿಯನ್ನು ಕಟ್ಟಲಾಗಿತ್ತು. ಬಾಬ್ರಿ ಮಸೀದಿಯನ್ನು ಕೆಡವಿ ಅದರ ಅಡಿಯಲ್ಲಿದ್ದಂಥ ರಾಮ ಮಂದಿರವನ್ನು ಮತ್ತೆ ಪುನರ್ ಸ್ಥಾಪನೆ, ಪುನರ್ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರಿಗೂ, ಎ I C C ಅಧ್ಯಕ್ಷರು, ರಾಜ್ಯಸಭಾ ಸಭೆಯ ಅಧ್ಯಕ್ಷರು ಆದಂಥ ಪ್ರತಿಪಕ್ಷ ನಾಯಕರು ಆದಂಥ ಖರ್ಗೆ ಅವರಿಗೂ ಮತ್ತು ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂಥ ಅಧಿರ್ ರಂಜನ್ ಚೌಧರಿ ಅವರಿಗೆ ಅಧಿಕೃತವಾಗಿ ಆಹ್ವಾನವನ್ನು ನೀಡಲಾಗಿತ್ತು. ಅದು ನಿಮಗೆ ಗೊತ್ತಿದೆ. ಈ ಆಹ್ವಾನವನ್ನು ನೀಡಿದ ಹತ್ತು ಹದಿನೈದು ಇಪ್ಪತ್ತು ದಿನಗಳಲ್ಲಿ ಅದರ ಹೋಗ್ತಾರೋ ಬಿಡ್ತಾರೋ ಇತ್ಯಾದಿ ಇತ್ಯಾದಿ ಇಡೀ ರಾಜ್ಯವ್ಯಾಪಿ ಕಾಂಗ್ರೆಸ್ಸಿಗರು ಬಾಯಿಗೆ ಬಂದ ಹಾಗೆ ಮಾತಾಡಿದರು. ಆದರೆ ಅದರಲ್ಲಿ ಈ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಎದುರು ನಿಂತುಕೊಂಡು ರಾಮ ಮಂದಿರವನ್ನೇ ಬ್ರಹ್ಮಾಸ್ತ್ರವಾಗಿ ಬಿ ಜೆ ಪಿ ಬಳಸ್ತಾ ಇರುವುದನ್ನು ಗಮನಿಸಿದ ಈ ಕಾಂಗ್ರೆಸ್ಸಿಗರು ಸಾಫ್ಟ್ ಹಿಂದುತ್ವವನ್ನು ಮತ್ತು ನಾವು ಹಿಂದೂಗಳು, ನಾವು ರಾಮ ಮಂದಿರದ ಪರವಾಗಿದ್ದೇವೆ ಹೊರತು ನಾವು ರಾಮನ ವಿರೋಧಿಗಳಲ್ಲ ಅನ್ನುವಂಥ ವಾಕ್ಯವನ್ನು, ನಮಗೆ ಇನ್ವಿಟೇಷನ್ ಬರಲಿಲ್ಲ ಅನ್ನುವಂಥ ಕೂಗಾಟವನ್ನು ಮಾಡಿದ್ದನ್ನು ಕೇಳಿದ್ದೇವೆ. ಆದರೆ ಅದರ ಮಧ್ಯದಲ್ಲಿ ಕಾಂಗ್ರೆಸ್ಸಿನ ಒಳಗಡೆ ಇದ್ದವರು ಯಾರಾದರೂ ರಾಮ ಮಂದಿರದ ಉದ್ಘಾಟನೆಗೆ ಸಾರ್ವತ್ರಿಕವಾಗಿ ಇವತ್ತು ಅದೇ ಶಬ್ದ ಬಳಸ್ತಾ ಇರೋದ್ರಿಂದ ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಗೆ ಹೋಗುವವರು ಹೋಗಬಹುದು ಅನ್ನುವಂಥದ್ದು. ದಿಗ್ವಿಜಯ್ ಸಿಂಗ್, ಕಮಲ್ನಾಥ್ ಮುಂತಾದವರು ಏನು ಹೇಳಿದರು? ಸೋನಿಯಾ ಗಾಂಧಿ ಅವರು ಪಾಸಿಟಿವ್ ಆಗಿದ್ದಾರೆ, ಖರ್ಗೆ ಅವರು ಸೋನಿಯಾ ಗಾಂಧಿ ಅವರು ಹೋಗುವ ಸಾಧ್ಯತೆ ಇದೆ, ಒಮ್ಮೆ ಅವರು ಹೋಗದೇ ಇದ್ದರೆ ನಾವೊಂದು ನಿಯೋಗವನ್ನು ತೆಗೆದುಕೊಂಡು ಹೋಗ್ತೇವೆ. ಈಗ ಕಾಂಗ್ರೆಸ್ಸಿನಲ್ಲಿ ನಿನ್ನೆ ನಿರ್ಧಾರವಾದ ಪ್ರಕಾರ ಖರ್ಗೆ ಅವರು, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಅದು B J P R S ಎಸ್ಸಿನ ರಾಮ ರಾಮ ಮಂದಿರ ಉದ್ಘಾಟನೆ, ರಾಜಕೀಯದ ಸ್ಟಂಟು, ಅಪೂರ್ಣ ದೇವಸ್ಥಾನವನ್ನು ಉದ್ಘಾಟಿಸ್ತಾ ಇದ್ದಾರೆ, ಆದ್ದರಿಂದ ನಾವು ಹೋಗ್ತಾ ಇಲ್ಲ. ಈ ವಿರೋಧವನ್ನು, ಈ ಹೋಗುವ ನಿರಾಕರಣೆಯನ್ನು ಕಾಂಗ್ರೆಸ್ಸಿನ ಒಳಗಡೆ ಇರುವಂಥ ಹಿರಿಯ ನಾಯಕರೇ ಒಪ್ತಾ ಇಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡಿನ ಈ ನಿರ್ಧಾರ ಅತ್ಯಂತ ಬೆಲೆ ತೆರುವ ನಿರ್ಧಾರ ಆದೀತು. ಯಾಕೆ ಅಂತಂದರೆ ಬಿ ಜೆ ಪಿ ರಾಮ ಮಂದಿರದ ಈ ಪುನರ್ ಪ್ರತಿಷ್ಠಾಪನೆಯನ್ನು ಒಂದು ಪ್ರತಿಷ್ಠೆಯ ಮತ್ತು ಮುಂಬರುವ ಎಲೆಕ್ಷನ್ನಿನ ಬ್ರಹ್ಮಾಸ್ತ್ರವಾಗಿ ಬಳಸ್ತಾ ಇದೆ. ಅದಕ್ಕೆ ಕಾಂಗ್ರೆಸ್ಸು ಇನ್ವಿಟೇಷನ್ನು ಕೊಡಲೂಬೇಕು, ಕೊಟ್ಟು ಕಾಂಗ್ರೆಸ್ಸನ್ನು ಇಕ್ಕಟ್ಟಿಗೂ ಸಿಲುಕಿಸಬೇಕು, ಅವರ ಸೈದ್ಧಾಂತಿಕವಾದಂಥ ಇಡೀ ಚಾರಿತ್ರಿಕವಾದಂಥ ನಿಲುವನ್ನು ಹೊರಗೆ ಹಚ್ಚಬೇಕು, ಅಗ್ನಿದಿವ್ಯಕ್ಕೆ ಮುಂದೆ ಮಾಡಬೇಕು. ಆದರೆ ಅವರು ಕೊನೆಗೂ ಈ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಅವರು ಬರದೇ ಇರುವುದೇ ಹೆಚ್ಚು ನಮ್ಮ ನಿರೀಕ್ಷಿತ ಫಲಿತಾಂಶ ಅನ್ನುವ ರೀತಿಯಲ್ಲಿ ಬಿ ಜೆ ಪಿ ಕಾದು ಕೂತಿತ್ತು. ಇದು ನನ್ನ ಅಭಿಪ್ರಾಯ ಅಲ್ಲ, ಇದು ಕಾಂಗ್ರೆಸ್ಸಿಗರದೇ ಅಭಿಪ್ರಾಯ, ಮತ್ತು ಅದು ವಾಸ್ತವವೂ ಹೌದು. ಯಾಕೆಂತಂದರೆ ರಾಮ ಮಂದಿರವನ್ನು ರಾಮನೇ ಕಾಲ್ಪನಿಕ ಅಂತಂದವರು ಈ ಕಾಂಗ್ರೆಸ್ಸಿಗರು. ಎಡಚರು ಮತ್ತು ಅವರ ಇಂಡಿಯಾ ಕೂಟದ ಬೇರೆ ಬೇರೆ ಸದಸ್ಯರನ್ನು ಬಿಟ್ಟುಬಿಡಿ, ಆದರೆ ಕಾಂಗ್ರೆಸ್ಸಿಗರೇ ಅದರ ಇಡೀ ವಿವಾದಕ್ಕೆ ಎದುರು ನಿಂತವರು, ರಾಮ ಕಾ ಕಲ್ ಕಾಲ್ಪನಿಕ ಅಂತಂದವರು, ರಾಮ ಮಂದಿರದ ಈ ವಿವಾದವನ್ನು ನೀವು ತಕ್ಷಣ ಇತ್ಯರ್ಥಗೊಳಿಸಬಾರದು ಅಂತ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿಕೊಂಡವರು, ಆದಷ್ಟು ಆ ವಿರೋಧವನ್ನು ಎಲೆಕ್ಷನ್ನಿನ ಒಂದು ಆಸ್ತಿಯಾಗಿ, ಅಸ್ತ್ರವಾಗಿ ನಿರಂತರವಾಗಿ ಉಳಿಸ್ಕೋಬೇಕು. ಈ ಕಾಶ್ಮೀರವನ್ನು, ಪಿ ಒ ಕೆಯನ್ನು, ತ್ರೀ ಸೆವೆಂಟಿಯನ್ನು ಎಲ್ಲ ಹೇಗೆ ಉಳಿಸ್ಕೊಂಡು ಎಪ್ಪತ್ತೈದು ವರ್ಷ ದಾಟಿ ಬಂದಿತ್ತು ಈ ಕಾಂಗ್ರೆಸ್ಸು, ಅದೇ ರೀತಿಯ ರಾಜಕಾರಣವನ್ನು ಮಾಡಲಿಕ್ಕೆ ಹೊರಟಿತ್ತು. ಆದರೆ ಇವೆಲ್ಲವನ್ನ ಮೀರಿ ಕೊನೆಗೂ ಸುಪ್ರೀಂ ಕೋರ್ಟಿನ ಐತಿಹಾಸಿಕ ತೀರ್ಪು ಮತ್ತು ಬಿ ಜೆ ಪಿಯ, ಅದರಲ್ಲೂ ಮೋದಿಯವರ ಮತ್ತು ರಾಮ ಮಂದಿರ ಟ್ರಸ್ಟಿನ ಖಡಕ್ಕಾದಂಥ ನಿರ್ಧಾರ, ರಾಮ ಮಂದಿರ ಇವತ್ತು ಪುನರ್ಸ್ಥಾಪನೆಯಾಗುವಂಥ ಒಂದು ಸುಯೋಗದ ಕ್ಷಣಕ್ಕೆ, ಮುಹೂರ್ತಕ್ಕೆ, ಅಮೃತ ಕಾಲಕ್ಕೆ ಬಂದು ನಿಂತಿದೆ. ಇದು ನುಂಗಲಾರದ ತುಪ್ಪ.
ಈಗ ಹಾಗಾದರೆ ಅವರು ಕಾಂಗ್ರೆಸ್ಸು ಈ ನಿರ್ಧಾರವನ್ನು ಯಾಕೆ ತೆಗೆದುಕೊಂಡಿತ್ತು? ಕಾಂಗ್ರೆಸ್ಸಿಗೆ ಹಾಗಾದರೆ ನೂರ ಹತ್ತು ಕೋಟಿ ಭಾರತೀಯರಿರುವಂಥ ಬಹುಸಂಖ್ಯಾತರ ಭಾವನಾತ್ಮಕವಾದಂಥ ಒಂದು ಕೇಂದ್ರ ಬಿಂದು, ಆರಾಧ್ಯ ದೈವ ರಾಮನನ್ನು, ಅವನ ಪ್ರತಿಷ್ಠಾಪನೆಯನ್ನು ವಿರೋಧಿಸುವ, ಅಂದರೆ ಇದೊಂದು ವಿರೋಧವೇ. ಈಗ ಬರುವುದಿಲ್ಲ ಅಂತಂದ್ರೆ ಇನ್ನೇನು, ನಾವು ರಾಮನನ್ನು ವಿರೋಧಿಸುವುದಿಲ್ಲ, ಹಿಂದೂ ಧರ್ಮವನ್ನು ವಿರೋಧಿಸುವುದಿಲ್ಲ, ಆದರೆ ಅಲ್ಲಿ ಪುನರ್ ಪ್ರತಿಷ್ಠಾಪನೆ ನಾವು ಬರುವುದಿಲ್ಲ. ಕಳ್ಳನಿಗೊಂದು ಪಿಳ್ಳೆ ನೆವ ಅಂತೇಳಿ ಅದಕ್ಕೊಂದು ಮೂರು ನೆವ ಕೊಟ್ಟಿದ್ದಾರೆ. ಆದರೆ ಒಟ್ಟು ಇದರ ಮತಿತಾರ್ಥ ಏನು? ನೂರ ಹತ್ತು ಕೋಟಿ ಜನ ಬಹುಸಂಖ್ಯಾತ ಹಿಂದೂಗಳ ಮನನೋಯಿಸುವಿಕೆ, ಅವರ ಭಾವನಾತ್ಮಕವಾದಂಥ ನಂಬಿಕೆಯ ಜಗತ್ತಿಗೆ ಕಲ್ಲು ಬಿಸಾಡುವ, ಅವಮಾನಿಸುವ, ನಿರಾಕರಿಸುವ, ನಾವು ನಿಮ್ಮೊಟ್ಟಿಗೆ ಇಲ್ಲ, ಅಧಿಕಾರಕ್ಕೆ ಬರುವ ಮೊದಲು ಎಲೆಕ್ಷನ್ನಿನ ಹೊತ್ತಿನಲ್ಲಿ ಹೊಸ್ತಿಲಲ್ಲಿ ನೀವು ನಾವು ಹಿಂದೂ ಪರವಾಗಿ ನಿಲ್ಲಲಾರೆವು, ನಿರ್ಣಾಯಕ ಹಂತ ಅಂತ ಬಂದಾಗ ನಮ್ಮ ಸಾಂಪ್ರದಾಯಿಕ ವೋಟ್ ಬ್ಯಾಂಕಿನ ಅಲ್ಪಸಂಖ್ಯಾತರ ಓಲೈಕೆಯೇ ನಮ್ಮ ಪ್ರಥಮ ಆದ್ಯತೆ ಅನ್ನೋದನ್ನು ಕಾಂಗ್ರೆಸ್ಸು ಘೋಷಿಸಿದೆ. ಇಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಾದಾಗ, ಅದರಲ್ಲೂ ಇಪ್ಪತ್ನಾಲ್ಕರ ಈ ಎಲೆಕ್ಷನ್ಗೆ ಇನ್ನು ನಾಲ್ಕು ತಿಂಗಳು ಬಾಕಿ ಇರುವಾಗ ಕಾಂಗ್ರೆಸ್ ಹಾಗಾದರೆ ಇಂಥ ನಿರ್ಧಾರವನ್ನು ಯಾಕೆ ತೆಗೆದುಕೊಂಡಿತ್ತು? ಇದು ಆತ್ಮಘಾತುಕವಲ್ಲವೇ, ಆತ್ಮಘಾತುಕವೇ ಅಂತೇಳಿ ದಿಗ್ವಿಜಯ್ ಸಿಂಗ್, ಕಮಲ್ನಾಥ್ ಅಂತ ಹಿರಿಯ ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ದಾರೆ. ಯಾಕೆ ಈ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಯಿತು ಕಾಂಗ್ರೆಸ್ಸಿಗೆ ಹಾಗಾದರೆ? ಒಂದು, ಹಿಂದೂಗಳು ಸಪೋಸ್ ಕಾಂಗ್ರೆಸ್ಸಿನ ಮೇಲೆ ಇರುವಂಥ ಒಂದು ಯಾವುದೋ ಒಂದು ತಲತಲಾಂತರದ ಅಟ್ಯಾಚ್ಮೆಂಟಿಂದ ಕೆಲವು ಪರ್ಸೆಂಟೇಜ್ ಮತ ಏನು ಬರ್ತದೋ ಅದು ಯಾವಾಗಲೂ ಇಡುಗಂಟದ ಹಾಗೆ ಬಂದೇ ಬರುತ್ತೆ, ನಿರ್ಣಾಯಕ ಆಗದೇ ಇರಬಹುದು. ಆದರೆ ಈ ದೇಶದಲ್ಲಿ ಈಗ ಸದ್ಯದ ಒಂದು ಸ್ಯಾಂಪಲ್ ತೆಗೆದುಕೊಳ್ಳೋದಿದ್ರೆ ಕರ್ನಾಟಕ ಮತ್ತು ತೆಲಂಗಾಣ, ತೆಲಂಗಾಣದಲ್ಲಿ ಎಲೆಕ್ಷನ್ನಿನ ಎನೌನ್ಸ್ ಆದ ಅಥವಾ ಎನೌನ್ಸ್ ಆಗುವ ಪೂರ್ವದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ತೆಲಂಗಾಣದಲ್ಲಿ ಯಾವ ಸಾಧ್ಯತೆಯೂ ಕಾಂಗ್ರೆಸ್ಗಿರಲಿಲ್ಲ. ಆದರೆ ಕಾಂಗ್ರೆಸ್ಸು ಅನಿರೀಕ್ಷಿತವಾಗಿ ಮತ್ತು ಮುಸ್ಲಿಂ ಓಟುನ ಕ್ರೋಢೀಕರಣ ಮತ್ತು ಬಿ ಜೆ ಪಿಯ ನಿರ್ಣಾಯಕವಾದಂಥ ಸಾರ್ವಜನಿಕ ರಂಗದ ಸೋಲು ಕರ್ನಾಟಕದಲ್ಲಿ ಅವರಿಗೆ ಅಭೂತಪೂರ್ವವಾದಂಥ ಯಶಸ್ಸನ್ನು ತಂದುಕೊಡ್ತು. ಕರ್ನಾಟಕದ ಇಡೀ ಸಚಿವ ಸಂಪುಟ ಅದು ಜಮೀರ್ ಅಹಮದರ ನೇತೃತ್ವದಲ್ಲಿ ತೆಲಂಗಾಣಕ್ಕೆ ದಾಂಗುಡಿ ಇಟ್ಟು ಅಲ್ಲಿ ತಿಂಗಳುಗಟ್ಟಲೆ ತಂಬು ಹಾಕಿ ಕರ್ನಾಟಕದ ಹಣ, ಕರ್ನಾಟಕದ ಅಧಿಕಾರ ಎಲ್ಲವನ್ನ ಅಲ್ಲಿ ಚೆಲ್ಲಿ ಅಲ್ಲಿ ಮುಸ್ಲಿಮರ ಓಟಿನ ಕ್ರೋಢೀಕರಣವನ್ನು ಕರ್ನಾಟಕದ ಹಾಗೇನೇ ಮಾಡಿ ಅಲ್ಲಿಯೂ ಜಯಗಳಿಸಿತು.
ಅಂದರೆ ಇಡೀ ದೇಶದಲ್ಲೀಗ ಕಾಂಗ್ರೆಸ್ಸಿಗಿರುವಂಥ ಒಂದು ಟ್ರಂಪ್ ಕಾರ್ಡ್ ಏನು ಅಂತಂದರೆ ಇಡಗಂಟು, ನಮ್ಮನ್ನು ಬಿಟ್ಟು ಅವರು ಮತ ಹಾಕಲಾರರು ಅನ್ನುವಂಥ ಮ ಯಾವುದು ಇದೆ ಅಂತಂದರೆ ಅದು ಅಲ್ಪಸಂಖ್ಯಾತರ ಅಂದರೆ ಮುಸ್ಲಿಮರ ಓಟು, ಅದು ಸಾಂಪ್ರದಾಯಿಕವಾದ ಓಟು. ಆ ಓಟನ್ನು ಡಿಸ್ಟರ್ಬ್ ಮಾಡಿಕೊಳ್ಳ ಕೂಡದು. ನಾವು ಒಮ್ಮೆ ರಾಮ ಮಂದಿರಕ್ಕೆ ಹೋದೆವು ಅಂತಾದರೂ ಕೂಡ ಅಲ್ಲಿ ಬಿ ಜೆ ಪಿಯ ಮೂದಲಿಕೆಗೆ ರಾಮನನ್ನು ತಥಾಕಥಿತವಾಗಿ ವಿರೋಧಿಸಿದವರು ನೆಹರು ಕಾಲದಿಂದ ಇಲ್ಲಿಯವರೆಗೂ ಅಂಥವರು ಈಗ ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಗೆ ಬಂದಿದ್ದಾರೆ ನೋಡಿ ಅನ್ನುವಂಥ ಕುಹಕಕ್ಕೆ ನಾವು ಬಲಿಯಾಗ್ತೇವೆ. ಸೈದ್ಧಾಂತಿಕವಾಗಿ ನಮ್ಮ ನಿಲುವಿಂದ ನಾವು ದೂರ ಸಾಗ್ತೇವೆ. ಸಾಂಪ್ರದಾಯಿಕವಾದಂಥ ಮುಸ್ಲಿಮರ ಓಟನ್ನು ಕಳ್ಕೊಳ್ತೇವೆ. ರಾಮ ಮಂದಿರಕ್ಕೆ ಹೋದಾಕ್ಷಣ ನಮಗೆ ಬಹುಸಂಖ್ಯಾತ ಹಿಂದೂಗಳ ಓಟೇನು ನಮಗೆ ಹರಿದು ಬರುವುದಿಲ್ಲ. ಆದ್ದರಿಂದ ನಾವು ಇದ್ದದ್ದನ್ನು ಕಳ್ಕೊಳ್ಳೋದು ಬೇಡ, ಇಲ್ಲದ್ದಕ್ಕೆ ಆಸೆ ಪಡೋದು ಬೇಡ. ಆದ್ದರಿಂದ ನಾವು ಈ ನಿರ್ಧಾರವನ್ನು ತೆಗೆದುಕೊಳ್ಳುವುದೇ ಹೆಚ್ಚು ಸೂಕ್ತ ಅಂತ ಅವರ ನಿರ್ಧಾರ. ಇನ್ನೊಂದು ಕಡೆ ಇದರ ಈ ನಿರ್ಧಾರದ ಇನ್ನೊಂದು ಮುಖ ಇದೆ, ಅದನ್ನು ಚರ್ಚಿಸೋಣ. ಇನ್ನೊಂದು ಕಡೆ ಕಾಂಗ್ರೆಸ್ಸಿನಲ್ಲೇ ಇದಕ್ಕೆ ವಿರೋಧ ಬಂದಿದೆ. ಯು ಪಿ, ಮಧ್ಯಪ್ರದೇಶ, ಗುಜರಾತ್ನಿಂದ ಗುಜರಾತಿನ ಹಿರಿಯ ನಾಯಕ ಅರ್ಜುನ್ ಮೋದ್ವಾಡಿಯಾ ಅವರು ಟ್ವೀಟ್ ಮಾಡಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೀವು ಚುನಾವಣೆಯ ಹೊಸ್ತಿಲಲ್ಲಿ ಇರುವಂಥ ಈ ಸಂದರ್ಭದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಬಾರದಿತ್ತು. ರಾಮ ಈ ದೇಶದ ವಿಶ್ವಾಸ, ರಾಮ ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ನಂಬಿಕೆ, ರಾಮ ಇವತ್ತು ಇಡೀ ಹಿಂದೂ ಸಮಾಜದ ಒಂದು ಬೃಹತ್ತಾದಂಥ ಸನಾತನ ಧರ್ಮದ ಒಂದು ಸಂಕೇತ. ನೀವು ಇದನ್ನೇ ನಿರಾಕರಿಸುವ ಮೂಲಕ ಅಲ್ಲಿ ನಾವು ಪ್ರವೇಶ ಮಾಡುವುದಿಲ್ಲ, ಪುನರ್ ಪ್ರತಿಷ್ಠಾಪನೆಗೆ ನಾವು ಹೋಗುವುದಿಲ್ಲ ಅನ್ನುವ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಕಾಂಗ್ರೆಸ್ಸಿಗರು ಹಿಂದೂ ವಿರೋಧಿ ಅನ್ನುವಂಥ ಒಂದು ಬ್ರ್ಯಾಂಡನ್ನು ನಾವೇ ಇವತ್ತು ಸಿದ್ಧ ಮಾಡಿ ಬಿ ಜೆ ಪಿ ಕೈಗೆ ಅಸ್ತ್ರವಾಗಿ ಕೊಡ್ತಾ ಇದ್ದೇವೆ. ರಾಮ ಮಂದಿರವನ್ನು ಬ್ರಹ್ಮಾಸ್ತ್ರವಾಗಿ ಬಳಸ್ತಾ ಇರುವಂಥ ಬಿ ಜೆ ಪಿಗೆ ಅನಾಯಾಸವಾದ ಗೆಲುವಿಗೆ ಇದು ದಾರಿ ಮಾಡಿಕೊಡಬಹುದು ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಆಕ್ರೋಶ ವ್ಯಕ್ತಪಡಿಸಿ ಟ್ವೀಟ್ ಮಾಡಿದ್ದಾರೆ. ಕಮಲ್ನಾಥ್ ಮತ್ತು ದಿಗ್ವಿಜಯ್ ಸಿಂಗ್ ಕೂಡ ನಾವು ಹಾಗಾದರೆ ಯು ಪಿಯಲ್ಲಿ ಏನು ಮಾಡಬೇಕು ಅಂತ ಕೂಡ ಕೇಳಿದ್ದಾರೆ. ಯು ಪಿಯಲ್ಲಿ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಅದು ಎಂ ಪಿ ಇಲೆಕ್ಷನ್ನಿನ, ಅಂದರೆ ದೇಶದ ರಾಜಕೀಯ ನಿರ್ಣಯದ ಮತ್ತು ಯಾವ ಪಕ್ಷ ದೆಹಲಿಯಲ್ಲಿ ಅಧಿಕಾರಕ್ಕೆ ಏರ್ತದೆ ಅನ್ನೋದಕ್ಕೆ ಅತ್ಯಂತ ನಿರ್ಣಾಯಕವಾದಂಥ ನೆಲೆ ಯಾವುದು ಅಂದರೆ ಯು ಪಿ. ಎಂಬತ್ತು ಅಲ್ಲಿ ಎಂ ಪಿ ಕ್ಷೇತ್ರಗಳಿದೆ. ಅಲ್ಲಿಯ ನಿರ್ಣಾಯಕ ಗೆಲುವೇ ದೆಹಲಿಯ ಗೆಲುವು ಮತ್ತು ಅಧಿಕಾರದ ಚುಕ್ಕಾಣಿ ಹಿಡುವುದರ ಒಂದು ಮುನ್ಸೂಚನೆ ಅಂತಲೇ ಈ ಎಪ್ಪತ್ತೈದು ವರ್ಷದಲ್ಲಿ ಅದು ನಿರ್ಧಾರ ಮಾಡ್ಕೊಂಡು ಬಂದಿದೆ. ಮತ್ತು ಯು ಪಿಯಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ. ರಾಯ್ಬರೇಲಿಯಲ್ಲಿ ಈಗ ಈ ಸರಿ ಸೋನಿಯಾ ಗಾಂಧಿ ಕೂಡ ಚುನಾವಣೆಯಲ್ಲಿ ನಿಲ್ಲುವುದು ಅದು ಡೌಟು, ಸಂದೇಹ. ಮತ್ತು ಈಗಾಗಲೇ ರಾಹುಲ್ ಗಾಂಧಿ ತನ್ನ ಕ್ಷೇತ್ರವನ್ನು ಬದಲಾವಣೆ ಮಾಡಿಕೊಂಡು ಆಗಿದೆ. ಮತ್ತು ಅಲ್ಲಿ ಈವರೆಗೆ ಈ ಹತ್ತು ವರ್ಷದಲ್ಲಿ ನಡೆದಂಥ ಪ್ರತಿ ಚುನಾವಣೆಯಲ್ಲೂ ಕಾಂಗ್ರೆಸ್ಸು ತೀವ್ರ ಮುಖಭಂಗವನ್ನು ಎದುರಿಸಿದೆ. ಅದರಲ್ಲೂ ಈಗ ಉರಿಯುವ ಬೆಂಕಿಗೆ ತುಪ್ಪ ಸುರಿದಾಗ ಆಯ್ತಿದು. ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಗೆ ಕಾಂಗ್ರೆಸ್ಸು ನಾವು ಬರುವುದಿಲ್ಲ, ಹೋಗುವುದಿಲ್ಲ ಅನ್ನುವಂಥ ಒಂದು ಖಚಿತ ನಿರ್ಧಾರಕ್ಕೆ ಬಂದಿರೋದ್ರಿಂದ ಯು ಪಿಯಲ್ಲಿ ಒಂದು ಅರ್ಥದಲ್ಲಿ ಅದು ಯುದ್ಧಕ್ಕೆ ಮೊದಲೇ ಶಸ್ತ್ರತ್ಯಾಗವನ್ನು ಮಾಡಿದಂಥ ಪರಿಸ್ಥಿತಿಗೆ ಕಾಂಗ್ರೆಸ್ಸು ಬಂದು ನಿಂತಿದೆ. ಯು ಪಿಯಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ಸು ತನಗೆ ಯಾವುದೇ ಅಲ್ಲಿಯ ಭವಿಷ್ಯವೂ ಇಲ್ಲ, ಅದೃಷ್ಟವೂ ಇಲ್ಲ ಅನ್ನುವ ನಿರ್ ನಿರ್ಣಯಕ್ಕೆ ಬಂದ ಹಾಗೆ ಕಾಣುತ್ತೆ. ಇದು ಒಂದು. ಇನ್ನೊಂದು, ಹಾಗಾದರೆ ಈ ನಿರ್ಧಾರದಿಂದ ಒಮ್ಮೆ ಹಿಂದೆ ಸರಿದು ರಾಮ ಮಂದಿರದ ಪ್ರತಿಷ್ಠಾಪನೆಗೆ ಕಾಂಗ್ರೆಸ್ ಹೋದದ್ದೇ ಆಗಿದ್ದರೆ ಅವರ ಸಾಂಪ್ರದಾಯಿಕವಾದಂಥ ಮುಸ್ಲಿಂ ಓಟುಗಳು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗ್ತಾ ಇದ್ದೇವೆ ಅನ್ನುವ ಒಂದು ಪ್ರಶ್ನೆ ಬರ್ತದೆ. ಅದು ಇಂಪಾಸಿಬಲ್ ಅಂತ ಅನಿಸ್ತದೆ ನನಗೆ. ಯಾಕೆ ಅಂತಂದರೆ ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಬಿಟ್ಟರೆ ಮುಸ್ಲಿಂ ಸಮುದಾಯಕ್ಕೆ ಪರ್ಯಾಯವಾದಂಥ ಆಯ್ಕೆ ಯಾವುದಿದೆ? ಒಂದೋ ಅವರೇ ಧಾರ್ಮಿಕ ನೆಲೆಯಲ್ಲಿ ಒಂದು ಪಕ್ಷವನ್ನು ಕಟ್ಕೋಬೇಕು, ಅಂಥ ಪಕ್ಷಕ್ಕೆ ಈ ದೇಶದಲ್ಲಿ ಬೆಲೆ ಇಲ್ಲ. ಈಗ ಅಂಥದ್ದೇ ಕೆಲವು ಪಕ್ಷಗಳನ್ನು ಕಟ್ಟಿಕೊಂಡವರ ಕತೆ ಏನು ಅಂತ ನೀವು ನೋಡಿದ್ದೀರಿ. ಹಾಗಾದರೆ ರಾಮ ಮಂದಿರದ ಉದ್ಘಾಟನೆಗೆ ಕಾಂಗ್ರೆಸ್ ಹೋಯಿತು ಅಂತಾದರೆ ಇವರ ಸಾಂಪ್ರದಾಯಿಕವಾದ ವೋಟ್ ಬ್ಯಾಂಕು ಕೈ ತಪ್ತಿತ್ತೆ ಅಂತ ಆದರೆ ಇಲ್ಲ. ಯಾಕೆಂತಂದರೆ ಅವರಿಗೆ ಅನಿವಾರ್ಯ, ಅದು ಕಾಂಗ್ರೆಸ್ಸಿಗೆ ವೋಟ್ ಹಾಕಬೇಕಾದ್ದು ಅನಿವಾರ್ಯ ಅಂತ. ಹಾಗಾಗಿ ಅವರು ಕೈ ತಪ್ಪುವ ಪ್ರಶ್ನೆ ಇರಲಿಲ್ಲ. ಹಾಗಾದರೆ ಇನ್ನೇನು ಲಾಭ ಆಗ್ತಾ ಇತ್ತು? ಕನಿಷ್ಠ ಮಟ್ಟದಲ್ಲಿ ಇವರು ರಾಮ ಮಂದಿರದ ಉದ್ಘಾಟನೆಗೆ ಒಮ್ಮೆ ಹೋಗಿದ್ದಿದ್ರೆ ಎಲ್ಲೋ ಒಂದು ಕಡೆ ಸಾಫ್ಟ್ ಹಿಂದುತ್ವವನ್ನು ಚುನಾವಣೆ ಎದುರು ಇಟ್ಟಿದ್ದಿದ್ರೆ, ನಾವು ಈ ದೇಶದ ಪರ, ಈ ದೇಶದ ಮೂಲ ಸಂಸ್ಕೃತಿಯ ಪರ, ನಾಗರಿಕತೆಯ ಪರ, ಇಲ್ಲಿಯ ನಂಬಿಕೆ ಮತ್ತು ಆರಾಧ್ಯ ದೈವದ ಪರ, ರಾಮ ಮತ್ತು ಕೃಷ್ಣರ ವಿರುದ್ಧ ನಾವು ಅಲ್ಲ. ಸಮಯ ಸಂದರ್ಭಕ್ಕೆ ಎಲ್ಲೋ ಒಂದು ಕಡೆ ನಮ್ಮ ಪಕ್ಷದಿಂದ ಅಂಥ ನಡವಳಿಕೆ ಹಿಂದೆ ದಾಖಲಾಗಿರಬಹುದು, ಈಗ ಅಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕೊಡುವ ಮೂಲಕ ಎಲ್ಲೋ ಒಂದು ಕಡೆ ಈ ಆ ಕಡೆಯೋ ಈ ಕಡೆಯೋ ಅಂತ ನಡು ಒಂದು ಗೋಡೆಯ ಮೇಲೆ ದೀಪ ಇಟ್ಟ ಹಾಗೆ ಇದ್ದಂಥ ಕೆಲವು ಹಿಂದೂ ಸಮಾಜದ ಓಟುಗಳಿದ್ವಲ್ಲ, ಅದು ಕಾಂಗ್ರೆಸ್ಸಿಗೆ ಹೆಚ್ಚುವರಿಯಾಗಿ ಬರುವ ಸಾಧ್ಯತೆ ಇತ್ತು. ಅದನ್ನು ಸಂಪೂರ್ಣವಾಗಿ ಈಗ ಕಳ್ಕೊಂಡಿದೆ. ಇನ್ನು ಮುಸ್ಲಿಮರ ನಿರ್ಣಾಯಕ ಸಾಂಪ್ರದಾಯಿಕ ಓಟಿನಿಂದ ಗದ್ದುಗೆಯನ್ನು, ಅಧಿಕಾರವನ್ನು, ಮೋದಿಯನ್ನು ಕೆಳಗಿಳಿಸ್ತೇವೆ ಅನ್ನುವ ಹುಂಕಾರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈ ನಿರ್ಣಯವನ್ನು ಯಾಕೆ ತೆಗೆದುಕೊಂಡಿತ್ತು ಅಂದರೆ, ಇಂಡಿಯಾ ಕೂಟ ಇವತ್ತು ಕಾಂಗ್ರೆಸ್ಸಿಗೆ ಕೊನೆಯ ಅಂತಿಮ ಅಸ್ತ್ರ ಮತ್ತು ನೆಲೆ. ಸ್ವತಂತ್ರವಾಗಿ ಅದು ಈ ದೇಶದ ಯಾವ ಚುನಾವಣೆಯನ್ನೂ ಎದುರಿಸುವ ಶಕ್ತಿಯಲ್ಲಿ ಇಲ್ಲ. ಯಾಕೆಂದರೆ ನಾಯಕನೇ ಇಲ್ಲದೆ ಇದ್ದಂಥ ಒಂದು ಪಕ್ಷ ಅದು. ಕರ್ನಾಟಕದಲ್ಲಿ ಬಹುನಾಯಕರಿದ್ದು ಸಮಸ್ಯೆಯಾದರೆ, ಈಗ ನೋಡಿ ಡಿ ಸಿ ಎಮ್ಮು ಆಯಾಯ ಇದಕ್ಕೆ ಏನು ಒಂದೊಂದು ಸಮುದಾಯಕ್ಕೆ ತಕ್ಕಾಗಿ ಡಿ ಸಿ ಎಂ ಬೇಕು ಅಂತ ಶುರುವಾಗಿದೆ. ಡಿ ಕೆ she ಅದಕ್ಕೆ ವಿರುದ್ಧವಾಗಿ ನಿಂತಿದ್ದಾರೆ. ಡಿ ಕೆ she ಅವರನ್ನು ಸಂಪೂರ್ಣವಾಗಿ ಎರಡೂವರೆ ವರ್ಷದ ನಂತರ ಮತ್ತೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಅವರ ಕನಸಿನಿಂದಲೂ ಕೂಡ ಅವರನ್ನು ಹಿಂದೆ ಮೆಟ್ಟಿಸುವ, ಹಿಂದೆ ಸರಿಸುವ ಹಾಗೆ ಮಾಡುವ, ಆ ಕನಸನ್ನು ಕಮರಿಸುವ ಎಲ್ಲ ಕೆಲಸವನ್ನು ಅನುಭವಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವರದೇ ಟೋಳಿಯಿಂದ ಆ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಇಲ್ಲೇ ಒಳಜಗಳ, ಒಳ ಇದು ತಿಕ್ಕಾಟ ಆರಂಭ ಆಗಿದೆ. ಇನ್ನು ದೇಶ ಮಟ್ಟದಲ್ಲಿ ಕಾಂಗ್ರೆಸ್ಸಿಗೆ ನಾಯಕತ್ವ ಇಲ್ಲ. ನಾಯಕತ್ವ ಇಲ್ಲ ಅನ್ನೋದಕ್ಕೂ ಕೂಡ ನಿಮಗೆ ಒಂದು ತಾಜಾ ಉದಾಹರಣೆ ಬೇಕು ಅಂತಂದರೆ, ಕಾಂಗ್ರೆಸ್ಸಿನಲ್ಲೇ ಇವತ್ತು ಚಿದಂಬರವರ ಮಗನ ಮೇಲೆ ಒಂದು ಒಳ ಆಸ್ಫೋಟ ಶುರುವಾಗಿದೆ. ಕಾರ್ತಿಕ್ ಚಿದಂಬರವರು ಇತ್ತೀಚೆಗೆ ಕೊಟ್ಟಂಥ ಒಂದು ಟಿ ವಿ ಸಂದರ್ಶನದಲ್ಲಿ ಮೋದಿಯವರನ್ನು ಸರಿಗಟ್ಟುವಂಥ, ಮೋದಿಯವರಿಗೆ ಸವಾಲೊಡ್ಡುವಂಥ, ಮೋದಿಯವರನ್ನು ಎದುರಿಸುವಂಥ ಯಾವುದೇ ನಾಯಕತ್ವವೂ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನೋದು ಈಗ ವಿವಾದಕ್ಕೆ ತುತ್ತಾಗಿದೆ, ಮುಜುಗರಕ್ಕೆ ಒಳಗಾಗುವಂಗೆ ಮಾಡಿದೆ. ಅದರ ಜೊತೆಗೆ ಬಿ ಜೆ ಪಿ ಇನ್ನೊಂದು ಕೆಲಸ ಏನು ಮಾಡಿದೆ, ರಾಜ ರಾಜೀವ್ ಗಾಂಧಿಯವರ ಕಾಲದಲ್ಲಿ ಶಾಬಾನು ಪ್ರಕರಣದ ಏನು ಮುಜುಗರ ಆಯಿತು, ಹಿಂದೂಗಳ ವೋಟ್ ಬ್ಯಾಂಕನ್ನು ನಾನು ಕಳ್ಕೊಳ್ತೇನೇನೋ ಅನ್ನುವ ಭಯದಿಂದ ಅವತ್ತು ತಾಲಾಕೋಲೋ ಚಳವಳಕ್ಕೆ ಮನಸ್ಸು ಕೊಟ್ಟು ರಾಜೀವ್ ಗಾಂಧಿ ರಾಮ ಮಂದಿರದ ಬೀಗವನ್ನು ತೆಗೆದರು. ಅದೇ ಅಸ್ತ್ರವನ್ನಾಗಿಟ್ಕೊಂಡಿದ್ರು ಕಾಂಗ್ರೆಸ್ಸು ಮೊನ್ನೆ ಮೊನ್ನೆವರೆಗೂ. ನಾವೇನು ರಾಮನ ವಿರುದ್ಧ ವಿರುದ್ಧವ, ನಾವು ವಿರೋಧಿಗಳಲ್ಲ, ನಾವೇ ಅಲ್ಲಿ ಪೂಜೆಗೆ ಅವಕಾಶ ಮಾಡಿಕೊಟ್ಟು ಬೀಗ ತೆಗೆಸಿದವರು ಅಂತ. ಆದರೆ ಅದಕ್ಕೆ ಅಲ್ಲೊಂದು ರಾಜಕೀಯ ಕಾರಣ ಇತ್ತು ಅನ್ನೋದನ್ನು ನಾನು ನಿರಂತರವಾಗಿ ಹೇಳ್ತಾ ಬಂದಿದ್ದೆ. ಶಾಬಾನು ಪ್ರಕರಣದಿಂದ ಹಿಂದೂಗಳ ವೋಟ್ ಬ್ಯಾಂಕನ್ನು ಕಳ್ಕೊಳ್ತೇನೆ ಅನ್ನುವ ಒಂದು ಭಯಕ್ಕೆ ಒಳಗಾದಂಥ ರಾ ರಾಜೀವ್ ಗಾಂಧಿಯವರು ಅಲ್ಲಿ ರಾಮ ಮಂದಿರದ ಬೀಗ ತೆಗೆಸುವ ಮೂಲಕ ಅದಕ್ಕೆ ಕಂಪನ್ಸೇಟ್ ಮಾಡಲಿಕ್ಕೆ ಹೊರಟ್ರೆ ಹೊರತು ರಾಮ ಮಂದಿರವನ್ನು ಶಾಶ್ವತವಾಗಿ ಹಿಂದೂಗಳಿಗೆ ಅಲ್ಲಿ ಮಂದಿರ ಕಟ್ಟಲಿಕ್ಕೆ ಅವಕಾಶ ಕೊಡ್ತಾರೋ ಅಥವಾ ಅದಕ್ಕೆ ಪರವಾಗಿ ನಿಂತಿದ್ದಾರೋ ಅನ್ನುವ ಪ್ರಶ್ನೆಯೇ ಅಲ್ಲ ಅಂತ. ಇಲ್ಲಿ ಈಗ ಕಾರ್ತಿಕ್ ಚಿದಂಬರವರು ತಮ್ಮಲ್ಲಿ ನಾಯಕರೇ ಇಲ್ಲ ಮೋದಿಯನ್ನ ಎದುರಿಸುವವರು ಅಂತ ಹೇಳಿದಂಥ ಈ ಮುಜುಗರದ ಸಂದರ್ಭಕ್ಕೆ ರಾಜೀವ್ ಗಾಂಧಿ ಅವರ ಬಗ್ಗೆ ಆವಾಗಿನ ಸಂದರ್ಭದಲ್ಲಿ ಅವರ ತಂದೆ ಚಿದಂಬರ ಅವರು ಮಾತಾಡಿದ್ದನ್ನು ಕೂಡ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಶಾಬಾನು ಪ್ರಕರಣ ಮತ್ತು ಬೋಫೋರ್ಸ್ ಹಗರಣವನ್ನು ಏನು ಹ್ಯಾಂಡಲ್ ಮಾಡಿದ ರೀತಿ ಇದೆಯಲ್ಲ ರಾಜೀವ್ ಗಾಂಧಿಯವರು, ಅದು ಅನನುಭವಿ ಒಬ್ಬ ನಾಯಕನ ಲಕ್ಷಣ ಮತ್ತು ಪ್ರತಿಕ್ರಿಯೆ. ಆಡಳಿತದ ಅನುಭವ ಇಲ್ಲ, ನಿಭಾಯಿಸುವ ಅನುಭವ ಇಲ್ಲ, ದಕ್ಷತೆ ಇಲ್ಲ. ಈ ನಿರ್ಧಾರಗಳು ಶಾಬಾನು ಪ್ರಕರಣ ಮತ್ತು ಬೋಫೋರ್ಸಿನ ಒಂದು ಇದೇನಿದೆ ವಹಿವಾಟೇನಿದೆ ಅದನ್ನು ನಿರ್ವಹಿಸಿದ ರೀತಿಗೆ ರಾಜೀವ್ ಗಾಂಧಿಯವರು ಬಹಳ ದೊಡ್ಡ ಬೆಲೆಯನ್ನು ತೆರಬೇಕಾಗತ್ತೆ. ಕಾಂಗ್ರೆಸ್ಸಿಗೆ ಇದೊಂದು ಮರ್ಮಾಘಾತ, ಹಿಸ್ಟಾರಿಕಲ್ ಒಂದು ಪೆಟ್ಟು ಇದು ಅನ್ನೋದನ್ನು ಅವತ್ತು ಚಿದಂಬರಂ ಅವರು ಮತ್ತು ಮಾರ್ಗ್ರೆಟ್ ಆಳ್ವ ಹೇಳಿದ್ದನ್ನು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಿಡುವ ಮೂಲಕ ಕಾರ್ತಿಕ್ ಚಿದಂಬರಂ ಅವರ ಮಾತಿಗೆ ಇಂಬು ಕೊಡುವ ಹಾಗೆ ಇನ್ನೊಂದು ಮುಜುಗರವನ್ನು ಕೂಡ ಬಿ ಜೆ ಪಿ ಮಾಡ್ತಾ ಇದೆ. ಇದರ ಅರ್ಥ. ಆಮೇಲೆ ಇನ್ನೊಂದು ಅದಕ್ಕೆ ಒಗ್ಗುವಂಥ ಬೆಳ ಬೆಳವಣಿಗೆಗಳನ್ನು ಸ್ವಲ್ಪ ಇಲ್ಲಿ ಕೋಟ್ ಮಾಡೋದಾದರೆ, ಪ್ರಣವ್ ಮುಖರ್ಜಿ ಅವರ ಮಗಳದೊಂದು ಪುಸ್ತಕ ಬಂತು. ತಂದೆಯವರೊಟ್ಟಿಗಿನ ತನ್ನ ಒಡನಾಟವನ್ನು ಅವರು ಅಲ್ಲಿ ದಾಖಲಿಸಿದಂಥದ್ದು. ಅದು ಈಗಾಗಲೇ ನೀವು ಓದಿದ್ದೀರಿ ಮತ್ತು ಕೇಳಿದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಅದರ ವಿವರಗಳು ಬಂದಿದ್ದಾವೆ. ಅವರು ಏನು ಹೇಳ್ತಾರೆ, ರಾಹುಲ್ ಗಾಂಧಿ ಒಂದು ರಾಜಕೀಯ ಮಾಡುವ ರೀತಿ ಅಂತಂದರೆ ಅದು ಹಂಗಾಮಿ ರಾಜಕೀಯ, ಅದು ರಾಜಕೀಯವೇ ಮಾಡಬೇಕು ಅನ್ನುವ ರಾಜಕೀಯ ಅಲ್ಲ. ಅವರಿಗೆ ಮನಸ್ಸು ಬಂದಾಗ ರಾಜಕೀಯದಲ್ಲಿ ತೊಡಕೊಳ್ತಾರೆ, ಮನಸ್ಸಿಲ್ಲ ಬೇಡ ಅಂತ ಅನ್ನಿಸ್ದಾಗ ವೆಕೇಶನ್ಗೆ ಹೋಗ್ತಾರೆ, ವಿದೇಶಕ್ಕೆ ಹೋಗ್ತಾರೆ, ಮತ್ತೆ ಬರ್ತಾರೆ, ಮತ್ತೆ ರಾಜಕೀಯದಲ್ಲಿ ತೊಡ್ಕೊಳ್ತಾರೆ. ರಾಜಕೀಯ ಹಾಗಲ್ಲ. ರಾಜಕೀಯ ನಿರಂತರವಾಗಿ ಹರಿಯಬೇಕು, ರಾಜಕೀಯದಲ್ಲಿ ನಿರಂತರವಾಗಿ ತೊಡ್ಕೊಳ್ಬೇಕು. ರಾಜಕೀಯದಲ್ಲಿ ಮಹಾ ಮೇಧಾವಿತನ, ಮುತ್ಸದ್ದಿತನ, ಚಾಣಾಕ್ಷತನ ಇವೆಲ್ಲವೂ ಅಲ್ಲಿ ಅನಿವಾರ್ಯ. ಆದರೆ ರಾಹುಲ್ ಗಾಂಧಿ ಆ ಯಾವ ಲಕ್ಷಣವನ್ನು ಹೊಂದಿಲ್ಲ ಅಂತ ಹೇಳ್ತಾ ಮೋದಿಯವರ ಬಗ್ಗೆ ಅವರ ರಾಜಕೀಯ, ಅದರ ನಿಭಾವಣೆ, ಅವರ ಅನುಭವ, ಅವರ ಹಿನ್ನೆಲೆ, ಅವರ ಮುತ್ಸದ್ದಿತನ, ಡೆಡಿಕೇಶನ್ನು, ಆಡಳಿತ, ದೂರದರ್ಶಿತ್ವ, ವಿದೇಶ ನೀತಿ, ಈ ಎಲ್ಲದರ ಬಗ್ಗೆ ಅವರು ಸಂಪೂರ್ಣ ಮಾರ್ಕನ್ನು ಕೊಟ್ಟಿದ್ರು ಅನ್ನೋದನ್ನು ಅವರ ಮಗಳು ಹೇಳ್ತಾಳೆ. ಇವೆಲ್ಲವುದರ ಜೊತೆಗೆ ಇತ್ತೀಚೆಗೆ ಖರ್ಗೆಯವರನ್ನು ಇಂಡಿ ಕೂಟದ ಭವಿಷ್ಯದ ಪ್ರಧಾನಿ ಅಂತ ದೀದಿ ಮತ್ತು ಕೇಜ್ರಿವಾಲು ಇತ್ಯಾದಿಯವರು ಸೂಚಿಸಿದ್ದನ್ನು ಇವತ್ತು ಪ್ರಸ್ತಾಪ ಮಾಡಬಹುದು. ಇದಕ್ಕೆ ಪೂರಕವಾಗಿ ಏನು, ಕಾಂಗ್ರೆಸ್ಸಿನಲ್ಲಿ ರಾಹುಲ್ ಗಾಂಧಿ ಪ್ರಧಾನಿ ಬಿಡಿ, ನಾಯಕತ್ವಕ್ಕೂ ಯೋಗ್ಯರಲ್ಲ, ಆ ಕಾರಣಕ್ಕಾಗಿಯೇ ಖರ್ಗೆ ಅವರನ್ನು ಪರ್ಯಾಯವಾಗಿ ನಾವು ತರ್ತಾ ಇದ್ದೇವೆ ಅನ್ನೋದನ್ನೇ ಇಂಡೈರೆಕ್ಟ್ ಆಗಿ ಅವರು ಹೇಳಲಿಕ್ಕೆ ಹೊರಟದ್ದು. ಇದೆಲ್ಲವೂ ಏನನ್ನ ಸೂಚಿಸ್ತಾ ಇದೆ ಇವತ್ತಿನ ಈ ಸಂದರ್ಭದಲ್ಲಿ ಅಂತಂದರೆ, ಇವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತ ಏನು ಹೊರಟಿದ್ದಾರೆ ಮಣಿಪುರದಿಂದ ಮಹಾರಾಷ್ಟ್ರದವರೆಗೆ, ಅದು ಕೂಡ ಯಾವುದೇ ರೀತಿಯಲ್ಲೂ ಫಲಪ್ರದವಾಗುವುದಿಲ್ಲ. ಯಾಕೆಂತಂದರೆ ಕಾಂಗ್ರೆಸ್ಸಿನ ಒಂದು ಏಕಮೇವಾದ್ವಿತೀಯ ನಾಯಕ ಅನ್ನೋದು ರಾಹುಲ್ ಗಾಂಧಿ ಅಲ್ಲ. ರಾಹುಲ್ ಗಾಂಧಿ ಮೋದಿಗೆ ಪರ್ಯಾಯವಾದ ನಾಯಕತ್ವವೇ ಅಲ್ಲ ಅನ್ನೋದನ್ನು ಅವರದೇ ಪಕ್ಷೀಯರು ಸಾಕ್ಷ್ಯ ಸಮೇತ ಎದುರಿಟ್ಟಿದ್ದಾರೆ. ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಗೆ ಹೋಗುವುದಿಲ್ಲ ಅನ್ನುವ ನಿರ್ಧಾರ ತೆಗೆದುಕೊಂಡಾಗ ಅವರದೇ ಪಕ್ಷದಲ್ಲಿ ವಿರೋಧ ವ್ಯಕ್ತವಾಯಿತು. ಮತ್ತೆ ಇಪ್ಪತ್ನಾಲ್ಕರ ಚುನಾವಣೆಗೆ ಒಂದು ಅರ್ಥದಲ್ಲಿ ಶಸ್ತ್ರತ್ಯಾಗವನ್ನು ಮಾಡಿತ್ತೇ ಕಾಂಗ್ರೆಸ್ಸು. ಅನಾಯಾಸವಾಗಿ ಮೋದಿಯವರಿಗೆ ನಾನೂರು ಸೀಟನ್ನು ಇವತ್ತೇನು ಪಡೆತೇವೆ ಅಂತ ಹೇಳ್ತಾರೆ, ಅದು ಪ್ರಾಯಶಃ ಈಗಲೇ ಒದಗಿದ ಹಾಗೆ ಕಾಣುತ್ತೆ ಅನ್ನೋದು ಅವರ ಹಿರಿಯ ನಾಯಕರ ಕೆಲವು ಅಂಬೋಣ. ಅದಕ್ಕೆ ಪೂರಕವಾಗಿ ಕಾರ್ತಿ ಚಿದಂಬರಮ್ಮು ಮತ್ತು ಇತ್ಯಾದಿ ಇತ್ಯಾದಿ ಅಂಶಗಳು ಕೂಡ ಏನನ್ನು ಹೇಳ್ತಾ ಇದೆ, ಭಾರತ ಜೋಡೋ ನ್ಯಾಯ ಯಾತ್ರೆ ಮಾಡಿದ್ರೂ ಕೂಡ ರಾಹುಲ್ ಗಾಂಧಿಯ ನಾಯಕತ್ವದಲ್ಲಿ ಕಾಂಗ್ರೆಸ್ಸಿಗೆ ಯಾವುದೇ ಪರಿಣಾಮ ಬೀರುವ ಸಾಧ್ಯತೆ ಇಲ್ಲ. ಯಾಕೆಂತಂದರೆ ಅವರೊಬ್ಬ ಸಮರ್ಥವಾದ ನಾಯಕನೇ ಅಲ್ಲ ಅನ್ನೋದನ್ನು ಬಿ ಜೆ ಪಿ ಅಲ್ಲ, ನಮ್ಮಂಥ ಪತ್ರಕರ್ತರು ಅಲ್ಲ, ಸ್ವತಃ ಕಾಂಗ್ರೆಸ್ಸಿಗರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಹಂತದಲ್ಲಿ ಕರ್ನಾಟಕದಲ್ಲಿ ಬಿಟ್ಟಿ ಭಾಗ್ಯಗಳು ಮತ್ತು ಅಲ್ಪಸಂಖ್ಯಾತರ ಓಟಿನ ಧ್ರುವೀಕರಣದಿಂದ ಏನು ನಾವು ಗೆದ್ದು ಬೀಗಿ ಇನ್ನೇನು ಇಡೀ ದೇಶವನ್ನೇ ನಾವು ಗೆದ್ದು ಬಿಡ್ತೇವೆ ಅನ್ನುವ ಒಂದು ಅಹಂಕಾರ ಮತ್ತು ಅಹಮ್ಮನಿಂದ ಏನು ಹೊರಟಿದ್ರು, ಅದಕ್ಕೆ ಪಂಚರಾಜ್ಯ ಚುನಾವಣೆ ಸರಿಯಾದ ತಪರಾಕಿಯನ್ನು ಕೊಟ್ಟಿತ್ತು. ಆದರೂ ತೆಲಂಗಾಣದ ಗೆಲುವು ಎಲ್ಲೋ ಒಂದು ಕಡೆ ನಮ್ಮ ತಮ್ಮ ವಿಶ್ವಾಸ ಇನ್ನೂ ಗಟ್ಟಿಯಾಗಿದೆ, ನಾವು ಸೋತಿಲ್ಲ, ನಾವಿನ್ನು ಮುಂದೆ ಗೆಲ್ತಾನೆ ಹೋಗ್ತೇವೆ ಅನ್ನುವಂಥ ಒಂದು ಮನೋಧರ್ಮದಲ್ಲಿದ್ದರಲ್ಲ, ಅದಕ್ಕೆ ಈಗ ಎರಡು ಆಘಾತ ಆಗಿದೆ. ಒಂದು, ನೂರ ಹತ್ತು ಕೋಟಿ ಬಹುಸಂಖ್ಯಾತ ಹಿಂದೂಗಳ ಹೃದಯದಲ್ಲಿವತ್ತು ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಯ ಈ ಹೊತ್ತಲ್ಲಿ ಕಾಂಗ್ರೆಸ್ಸು ಅವಿಶ್ವಾಸದ ದ್ರೋಹದ ಬೆಂಕಿಯನ್ನು ತಾನೇ ಹಚ್ಚಿಕೊಂಡಿದೆ.
ಅದು ಯಾಕೆ ಅಂತಂದರೆ ಅದೇ ಈಗ ಇಂಡಿ ಕೂಟದ ಮೋಹಕ್ಕಾಗಿ. ಯಾಕೆ ಅಂತಂದ್ರೆ ನೋಡಿ, R J D Lalu Prasad Yadav ಇದ್ದರು ಅವತ್ತು, ಅಡ್ವಾಣಿಯನ್ನು ಬಂಧಿಸಿ ಅವರ ರಥಯಾತ್ರೆ ಸಂದರ್ಭದಲ್ಲಿ ಅವರನ್ನು ಜೈಲಿಗಟ್ಟಿದ್ರು. ಇವರು ಇವತ್ತು ರಾಮ ಮಂದಿರವನ್ನು ವಿರೋಧಿಸ್ತಾ ಇದ್ದಾರೆ. ಕಾಂಗ್ರೆಸ್ ಅದನ್ನು ಮೀರಿ ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಅದರ ಜೊತೆಗೆ ಎಸ್ ಪಿ ಮುಲಾಯಂ ಸಿಂಗ್ ಯಾದವ್ ಕರಸೇವಕರ ಮೇಲೆ ಗುಂಡು ಹಾರಿಸಿದಂಥ ಮಹಾನುಭಾವ, ಅವರ ಮಗ ಈಗ ಅಖಿಲೇಶ್ ಯಾದವ್. ಇನ್ನು ಟಿ ಎಂ ಸಿ ದೀದಿ ಅವರು ಒಪ್ಪುವ ಪ್ರಶ್ನೆಯೇ ಇಲ್ಲ, ಇನ್ನು ಕೇರಳ ಒಪ್ಪುವ ಪ್ರಶ್ನೆಯೇ ಇಲ್ಲ. ಹೀಗಾಗಿ ಅಳಿದೂರಿಗೆ ಅಂದರೆ ನನಗೆ ಕೊನೆಗೂ ಇದ್ದದ್ದು ಹೋಯಿತು ಮದ್ದಿನ ಗುಣದಿಂದ ಅಂಥೇಳಿ ಈ ಇಂಡೀಕೂಟವನ್ನು ನಾನು ಬಿಟ್ಟುಕೊಂಡ್ರೆ ಈ ಬಹುಸಂಖ್ಯಾತ ಹಿಂದೂಗಳ ಮತ ಎಲ್ಲೋ ಸಿಗ್ತದೆ ಅನ್ನುವ ಭ್ರಮೆಗೆ ನಾನು ಒಳಗಾದರೆ ನಾನೆಲ್ಲೋ ಒಂದು ಕಡೆ ಅತಂತ್ರನಾಗ್ತೇನೆ ಅನ್ನುವಂಥ ಒಂದು ಸ್ಥಿತಿಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಂಡಂಥ ಕಾಂಗ್ರೆಸ್ಸು ಅಕ್ಷರಶಃ ಈ ನಿರ್ಧಾರದಿಂದಲೂ ಈ ನಿರ್ಧಾರದಿಂದಲೇ ಈ ಮುಂದಿನ ಚುನಾವಣೆಯ ನಿರ್ಣಾಯಕ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಹಿಟ್ ವಿಕೆಟ್ ಆಗಿದೆಯೇನೋ ಅಂತ ಅನಿಸ್ತಾ ಇದೆ. ಕೈಯಾರೆ ತಾನೇ ತನ್ನ ಒಂದು ಇಡೀಯದಾದಂಥ ಒಂದು ಸ್ಪರ್ಧೆಯಿಂದ ಹಿಂದೆ ಸರಿಯುವ ಹಾಗೆ ಅಥವಾ ಮರ್ಮಾಘಾತದ ಸೋಲನ್ನು ಎದುರು ನೋಡುವ ಹಾಗೆ ತಾನೇ ಮಾಡಿಕೊಂಡಿದೆಯೇ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂದರೆ ಕಾಂಗ್ರೆಸ್ಸಿಗರೇ ಸ್ವತಃ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಕೇಂದ್ರದ ಹೈಕಮಾಂಡಿನ ಈ ನಾವು ಬರುವುದಿಲ್ಲ, ನಾವು ಹೋಗಲಾರೆವು ಅನ್ನುವಂಥ ಒಂದು ನಿರ್ಧಾರವನ್ನು ಪ್ರಶ್ನಿಸುವುದ ಬದಲು ಅದನ್ನು ವಿರೋಧಿಸಿ ನಾವು ದಿಗ್ವಿಜಯ್ ಸಿಂಗ್ ಮತ್ತು ಕಮಲ್ನಾಥ್ನಂಥವರು ನಾವು ಒಂದು ನಿಯೋಗವನ್ನು ತೆಗೆದುಕೊಂಡು ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಯ ಈ ಒಂದು ಸಂದರ್ಭಕ್ಕೆ ಭಾಗಿಯಾಗ್ತೇವೆ ಅನ್ನುವಂಥ ಅಥವಾ ಅನ್ನುವ ಮಟ್ಟಕ್ಕೆ ಹೇಳಿಕೆ ಕೊಟ್ಟದ್ದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿನ ಈ ಒಂದು ಕೇಂದ್ರದ ತೀರ್ಮಾನವನ್ನು, ಕೇಂದ್ರ ನಾಯಕರ ತೀರ್ಮಾನವನ್ನು ಅವರದೇ ಪಕ್ಷದ ಹಿರಿಯ ನಾಯಕರು ಉಲ್ಲಂಘಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಒಂದು ರೀತಿಯಲ್ಲಿ ಕಾಂಗ್ರೆಸ್ ಈಗ ಅಬ್ಬೇಪಾರಿಯಾದಂತಾಗಿದೆ. ಎಲ್ಲಿಯೂ ಅವರ ನಿರ್ಣಯ ಒಂದು ಪಕ್ವ ಅಂತ ಅನಿಸ್ತಾ ಇಲ್ಲ, ಅದು ಸರಿ ಇದೆ ಅಂತಲೂ ಅನಿಸ್ತಾ ಇಲ್ಲ. ಒಂದು ಕಡೆ ಹಿಂದೂಗಳ ವಿರೋಧವನ್ನು ಕಟ್ಟಿಕೊಳ್ತು ಅಕ್ಷರಶಃ ಶಾಬ್ದಿಕವಾಗಿ ಈಗ ಎರಡು ಪ್ರತ್ಯೇಕ ಗುಂಪುಗಳೇ ಆಗೋಯ್ತು. ಕಾಂಗ್ರೆಸ್ಸು ಸಂಪೂರ್ಣವಾಗಿ ಮುಸ್ಲಿಂ ಓಲೈಕೆಯ ಒಂದು ಪಕ್ಷ, ಅದು ಸ್ಪಷ್ಟವಾಗಿ ನೂರ ಹತ್ತು ಕೋಟಿ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿದೆ, ಬೆಂಕಿ ಇಟ್ಟಿದೆ. ಅದು ರಾಮನನ್ನು ಅದರ ಪ್ರತಿಷ್ಠಾಪನೆ ಪುನರ್ ಪ್ರತಿಷ್ಠಾಪನೆಯನ್ನು ತಾನು ಭಾಗವಹಿಸುವುದಿಲ್ಲ ಅಂತ ಹೇಳುವ ಮೂಲಕ ರಾಮನನ್ನು ಎಷ್ಟೇ ನಾವು ನಿರಾಕರಿಸುವುದಿಲ್ಲ, ಹಿಂದುತ್ವವನ್ನು ನಿರಾಕರಿಸುವುದಿಲ್ಲ, ಹಿಂದೂ ಧರ್ಮವನ್ನು ನಿರಾಕರಿಸುವುದಿಲ್ಲ ಅಂತ ಹೇಳಿದರೂ ಕೂಡ ಅವರು ಹಿಂದೂಗಳನ್ನು ರಾಮನನ್ನು ನಿರಾಕರಿಸಿದರು, ವಿರೋಧಿಸಿದರು ಅಂತಲೇ ಅರ್ಥ ಅನ್ನುವ ಮಟ್ಟಕ್ಕೆ ಬಂದು ನಿಂತಿದೆ. ಇನ್ನು ಅವರ ಒಳಗಡೆನೇ ವಿರೋಧ ವ್ಯಕ್ತವಾಗಿದೆ. ಅದರ ಜೊತೆಗೆ ರಾಹುಲ್ ಗಾಂಧಿ ಕಾಂಗ್ರೆಸ್ಸಿನ ಸಮರ್ಥ ಒಬ್ಬ ನಾಯಕನೇ ಅಲ್ಲ, ಆ ಗುಣಗಳೇ ಇಲ್ಲ ಅನ್ನುವಂಥ ಮಾತನ್ನು ಅವರದೇ ಪಕ್ಷದ ಮುಖಂಡರು ಹೇಳುವ ಮೂಲಕ ಈ ಎಲ್ಲ ರೀತಿಯಿಂದಲೂ ಅವರ ಭಾರತ ಜೋಡೋ ನ್ಯಾಯಯಾತ್ರೆಯಿಂದ ಇನ್ನೇನೋ ಒಂದು ಸಂಭವಿಸಿಬಿಡುತ್ತೆ, ಇಪ್ಪತ್ನಾಲ್ಕರ ಚುನಾವಣೆಗೆ ಅದೇನೋ ಒಂದು ಬಹಳ ದೊಡ್ಡ ಗೇನಿಂಗ್ ಅಸ್ತ್ರವಾಗಿ ಕಾಂಗ್ರೆಸ್ಸಿಗೆ ದಕ್ಕು ಬಿಡುತ್ತದೆ ಅನ್ನುವಂಥ ಏನು ಯಾವುದೋ ಭ್ರಮೆಯಲ್ಲೇನಿದ್ದರೂ ಆ ಭ್ರಮೆಯ ಬಲೂನಿಗೆ ಒಂದು ದೊಡ್ಡ ತೂತನ್ನು, ಸೂಜಿಯನ್ನು ಅವರ ಪಕ್ಷದವರೇ ನೆಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸು ಅಕ್ಷರಶಃ ಎಲೆಕ್ಷನ್ನಿನ ಒಂದು ಸಂದರ್ಭದಲ್ಲಿ ಹೊಸ್ತಿಲ್ನಲ್ಲಿ ತಾನೇ ಕೋಲು ಕೊಟ್ಟು ಪೆಟ್ಟು ತಿಂದು ಒಂದು ಅತಂತ್ರ ಸ್ಥಿತಿಗೆ, ತ್ರಿಶಂಕು ಸ್ವರ್ಗಕ್ಕೆ ಅದು ಬಂದು ನಿಂತಿದೆ. ಹಾಗಾಗಿ ಬಿ ಜೆ ಪಿಗೆ ಎಲ್ಲವೂ ಪೂರಕವಾಗಿ, ಮೋದಿಯವರಿಗಂತೂ ಎಲ್ಲವೂ ಪೂರಕವಾಗಿ ನಿಂತಿದೆ ಅಂತ ಅನ್ನಿಸ್ತಾ ಇದೆ. ಅದು ಮಾಲ್ದೀವ್ಸಿನ ಪ್ರಕರಣ ಇರ್ಬೋದು, ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಯ ಪ ಒಂದು ಸಂದರ್ಭ ಇರಬಹುದು. ಯಾವುದೇ ಹಂತದಲ್ಲೂ ನೀವು ಅದನ್ನು ತೆಗೆದುಕೊಂಡ್ರೆ ಮುಂದಿನ ನಾಲ್ಕು ಐದು ತಿಂಗಳು, ನಾಲ್ಕು ನಾಲ್ಕೂವರೆ ತಿಂಗಳಲ್ಲಿ ನಾವು ಏನು ಭವಿಷ್ಯದ ಭಾರತದ ಒಂದು ಫಲಿತಾಂಶವನ್ನು ನಿರೀಕ್ಷೆ ಮಾಡಲಿಕ್ಕೆ ಹೊರಟಿದ್ದೇವೆ. ಆ ಫಲಿತಾಂಶ ಈಗಾಗಲೇ ಎಲ್ಲೋ ಒಂದು ಕಡೆ ಮೋದಿಯವರ ಪರವಾಗಿ ಈ ದೇಶ ಸೂಚನಾತ್ಮಕವಾಗಿ, ಸಾಂಕೇತಿಕವಾಗಿ ನೀಡ್ತಾ ಇದೆ. ಅದಕ್ಕೆ ಕಾಂಗ್ರೆಸ್ಸಿನ ಹುಚ್ಚು ಹುಚ್ಚಾದಂತಹ ನಿರ್ಧಾರಗಳೇ ಕಾಂಗ್ರೆಸ್ಸಿಗೆ ಮುಳುವಾಗ್ತಾ ಇದೆ, ಬಿ ಜೆ ಪಿಗೆ ಅದು ಒಂದು ಪರ್ಯಾಯವಾಗಿ ಲಾಭವನ್ನು ತಂದುಕೊಡ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ನಮಸ್ತೆ.